ಮನೆಯವರ ಒಪ್ಪಿಗೆ ಇಲ್ಲದೆ ಶ್ರೀಮಂತರ ಮನೆ ಹುಡುಗಿ ಶ್ರೀಲೀಲಾನ ಪ್ರೀತಿಸಿ ಮದುವೆಯಾದ amogh ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡ್ತಿದ್ದ. ಆದರೆ ಇವತ್ತು ಬಂದಿರೋ ಈ ಆರ್ಡರ್ ಅವನ ಜೀವನದಲ್ಲಿ ಬಿರುಗಾಳಿ ಎಬ್ಸತ್ತೆ ಅಂತ ಅವನಿಗೂ ಗೊತ್ತಿರಲಿಲ್ಲ.
My dear sweetheart, today is the most memorable day for me.
ಯಾರ್ದದು phone? ಏನಕ್ಕೆ ಕಟ್ ಮಾಡಿದೆ?
ಅದು ನನ್ನ ಫ್ರೆಂಡು.
ನಿಮ್ ನಂಬ್ಕೊಂಡು ಇಷ್ಟು ದೊಡ್ಡ ಪ್ರಾಜೆಕ್ಟ್ ಕೊಟ್ಟನಲ್ರಿ, ಇಷ್ಟೊಂದು ತಪ್ಪು ಮಾಡೋದು. ನೀವು ನಾಳೆಯಿಂದ ಕೆಲ್ಸಕ್ಕೆ ಬರೋದು ಬೇಡ.
ಅದು
ಗೆಟ್ ಔಟ್.
ಸ್ವಲ್ಪ ಆಫೀಸ್ಗೆ ಹೋಗೋದಿತ್ತು, ಶೂ ಪಾಲಿಶ್ ಮಾಡ್ಕೊಡ್ತೀಯಾ?
ಕೆಲ್ಸ ಸಿಕ್ಕಿಲ್ಲ ಅಂತ ಬೇಜಾರಾಗೋದ್ ಬೇಡ. ನಾಳೆಯಿಂದ ಕೆಲಸದವಳನ್ನ ಬರ್ಬೇಡ ಅಂತ ಹೇಳಿದ್ದೀನಿ. ಅಳಿ ಅಂದ್ರೆ
ಹೋಟೆಲ್ ನಿಮ್ಮಪ್ಪಂದು ಅನ್ಕೊಂಡಿದ್ಯಾ? ಹೇಗ್ ಬೇಕೋ ಗಾಡಿ ಓಡ್ಸೋಕೆ?
ನೀನ್ ಗಿಫ್ಟ್ ಕೊಟ್ಟಿರೋ ಸೆಕೆಂಡ್ ಹ್ಯಾಂಡ್ ಫೋನ್ ಇದನ್ನ ಇವತ್ತೇ ಸೇಲ್ ಮಾಡು. ಎರಡು ಹೊತ್ತು ಊಟನಾದ್ರೂ ಸಿಗುತ್ತೆ. ಒಂದೊಂದು ರೂಪಾಯಿಗೂ ಭಿಕ್ಷೆ ಬೇಡೋ ಭಿಕಾರಿ ನೀನು.
ಅದ್ ಹೇಗ್ ನೀನು ನನ್ ಮುದ್ದಾದ ಲೀಲನ್ ಮದ್ವೆ ಆದ?
ಭಾರತದ ಅತಿ ದೊಡ್ಡ ಕಂಪನಿಯಾದ ಅರಸು ಗ್ರೂಪ್ ಆಫ್ ಮೀಡಿಯಾದ ಸಿಇಒ ಚೇಂಜ್ ಆಗಿದ್ದಾರೆ.
Let's make the announcement. ನಮ್ಮ ಅರಸು ಮೀಡಿಯಾದ ಹೊಸ ಸಿಇಒ ಆಗಿ ನನ್ನ ಪ್ರೀತಿಯ ಮೊಮ್ಮಗನ್ನ ಅಪಾಯಿಂಟ್ ಮಾಡ್ತಾ ಇದ್ದೀನಿ.
ವಾಟ್?
ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ಅರಸು.